ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಒಂದು ರೀತಿ ವಿಚಿತ್ರ ಅಂತಾನೆ ಹೇಳಬಹುದು.
ಹೌದು.
ಹೇಗೆ?
ನೋಡಿ, ಕಾರ್ಯನಿರತ ಜನರಿಗಾಗಿ, ಅಂದ್ರೆ ತುಂಬಾನೇ ಬ್ಯುಸಿ ಇರೋರಿಗಾಗಿ ಬರೆದ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಿದ್ದೀವಿ. ಆದರೆ ನಾವು ಅದರ ಬಗ್ಗೆ ಇವತ್ತು ಬಹಳ ವಿವರವಾಗಿ, ಸಮಗ್ರವಾಗಿ ಮಾತಾಡ್ತಿದ್ದೀವಿ. ಅದೇ ವಿರೋಧಾಭಾಸ.
ಖಂಡಿತ. ಶ್ರೀ ಸ್ವಾಮಿ ಶಿವಾನಂದರು ಬರ್ದ Bhagavad Gita for Busy People ಅನ್ನೋದು ನಮ್ಮ ಇವತ್ತಿನ ಆಖರ.
ಹೌದು.
ಈ ಪುಸ್ತಕದ ಉದ್ದೇಶ ತುಂಬಾನೇ ಸ್ಪಷ್ಟ. ಇವತ್ತಿನ ಈ ಫಾಸ್ಟ್ ಪೇಸ್ಡ್ ಲೈಫ್ ಇದೆಯಲ್ಲ, ಅದೇ ಈ ಓಡಾಟದ ಬದುಕಿನಲ್ಲಿ ಎಲ್ಲರಿಗೂ ಪೂರ್ತಿ ಗೀತೆಯನ್ನ ಓದೋಕೆ ಸಮಯ ಇರೋದಿಲ್ಲ.
ಓಡಾಟದ ಬದುಕು.
ಹಾಗಾಗಿ ವಿದ್ಯಾರ್ಥಿಗಳು, ಡಾಕ್ಟರ್ಗಳು, ಲಾಯರ್ಗಳು,
ಹೌದು, ಬೇರೆ ಬೇರೆ ವೃತ್ತಿಯ ಜನರಿಗೆ,
ಅವರೆಲ್ಲರಿಗೂ ಅದರ ಸಾರವನ್ನ, ತಿರುಳನ್ನ ತಿಳಿಸೋದು ಇದರ ಗುರಿ.
ಸರಿ.
ಕಥೆಯ ಹಿನ್ನೆಲೆ ನಮ್ಗೆಲ್ಲ ಗೊತ್ತೇ ಇದೆ ಅಲ್ವಾ? ಕುರುಕ್ಷೇತ್ರದ ಯುದ್ಧಭೂಮಿ. ಶ್ರೇಷ್ಠ ಯೋಧ ಅರ್ಜುನ ತನ್ನ ಎದುರಿಗೆ ನಿಂತಿರೋದು ತನ್ನದೇ ಬಂಧುಗಳು, ಗುರುಗಳು ಅಂತ ಗೊತ್ತಾದಾಗ ಪೂರ್ತಿ ಕನ್ಫ್ಯೂಸ್ ಆಗ್ಬಿಡ್ತಾನೆ.
ಹೌದು, ದಿಗ್ಭ್ರಾಂತನಾಗಿ ಕೂತ್ಬಿಡ್ತಾನೆ.
ಯುದ್ಧ ಮಾಡೋಕೆ ಆಗಲ್ಲ ಅಂತ ತನ್ನ ಬಿಲ್ಲು, ಬಾಣ ಎಲ್ಲ ಕೆಳಗಿಟ್ಟು ರಥದಲ್ಲಿ ಕುಸಿದ್ಬಿಡ್ತಾನೆ. ಆಗ ಅವನ ಸಾರಥಿಯಾಗಿರೋ ಶ್ರೀಕೃಷ್ಣ ಅವನಿಗೆ ಕೊಟ್ಟ ಉಪದೇಶವೇ ಭಗವದ್ಗೀತೆ.
ಹೌದು, ಈ ಸನ್ನಿವೇಶ ನೋಡೋಕೆ ಒಬ್ಬ ಯೋಧನದ್ದು ಅಂತ ಅನಿಸ್ಬಹುದು.
ಹೌದು.
ಆದರೆ ಇದು ನಮ್ಮೆಲ್ಲರ ಬದುಕಿನ ಕಥೆ. ನಮ್ಮ ಕರ್ತವ್ಯಕ್ಕೂ ನಮ್ಮ ವೈಯಕ್ತಿಕ ಭಾವನೆಗಳಿಗೂ ಒಂದು ಸಂಘರ್ಷ ಶುರುವಾದಾಗ ಏನ್ ಮಾಡ್ಬೇಕು?
ನಿಜ.
ಆ ದೊಡ್ಡ ಗೊಂದಲ ಇದೆಯಲ್ಲ, ಅದೇ ಈ ಇಡೀ ಸಂವಾದದ ಕೇಂದ್ರಬಿಂದು.
ಸರಿಯಾಗಿ ಹೇಳ್ದ್ರಿ. ಹಾಗಾಗಿ ಇವತ್ತಿನ ನಮ್ಮ ಮಾತುಕತೆ ಉದ್ದೇಶ ಈ ಚಿಕ್ಕ ಪುಸ್ತಕ ಒಂದು ಅರ್ಥಪೂರ್ಣ ಜೀವನ ನಡೆಸೋಕೆ ಯಾವೆಲ್ಲ ದಾರಿಗಳನ್ನು ತೋರಿಸುತ್ತೆ ಅಂತ ನೋಡೋದು.
ಖಂಡಿತ.
ಮುಖ್ಯವಾಗಿ ಕರ್ಮ, ಜ್ಞಾನ ಮತ್ತು ಭಕ್ತಿ ಯೋಗಗಳ ಬಗ್ಗೆ ಮಾತಾಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣವಾ?
ಖಂಡಿತ, ಶುರು ಮಾಡೋಣ.
ಮೊದಲಿಗೆ ಅರ್ಜುನನ ಹತಾಶೆಯಿಂದಲೇ ಶುರು ಮಾಡೋಣ. ಒಂದನೇ ಅಧ್ಯಾಯದಲ್ಲಿ ಅವನು ಯುದ್ಧ ಯಾಕ್ ಮಾಡಲ್ಲ ಅನ್ನೋಕೆ ಸಾಲು ಸಾಲು ಕಾರಣಗಳನ್ನು ಕೊಡ್ತಾನೆ.
ಸರಿ.
ಕೃಷ್ಣ, ನನ್ನ ಕೈಕಾಲ್ ನಡುಗ್ತಿವೆ, ಬಾಯಿ ಒಣಗುತ್ತಿದೆ.
ಕೈಯಲ್ಲಿದ್ದ ಗಾಂಡೀವ ಜಾರ್ತಿದೆ ಅಂತಾನೆ.
ಹೌದು, ಅಷ್ಟೇ ಅಲ್ಲ, ನನ್ನ ಗುರುಗಳನ್ನ, ಅಜ್ಜಂದಿರನ್ನ ಕೊಲ್ಲೋದು ಮಹಾಪಾಪ ಅಂತಾನೂ ಹೇಳ್ತಾನೆ.
ಅವನ ವಾದಗಳು ಬರೀ ಭಾವನಾತ್ಮಕವಾಗಿಲ್ಲ, ಅದಕ್ಕೊಂದು ಸಾಮಾಜಿಕ ಆಯಾಮನೂ ಇದೆ.
ಹೌದು, ಅದನ್ನೇ ಅವನು ಮುಂದೆ ಹೇಳೋದು. ಕುಟುಂಬದ ಸಂಪ್ರದಾಯಗಳೆಲ್ಲ ಹಾಳಾಗುತ್ತೆ, ಅಧರ್ಮ ಜಾಸ್ತಿ ಆಗುತ್ತೆ,
ಕುಲಸ್ತ್ರೀಯರು ದಾರಿ ತಪ್ತಾರೆ ಮತ್ತು ವರ್ಣಸಂಕರ ಉಂಟಾಗುತ್ತೆ ಅಂತ ಭಯಪಡ್ತಾನೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ಅಲ್ವಾ? ಕೃಷ್ಣ ಅವನ ಈ ಯಾವ ವಾದಗಳಿಗೂ ನೇರವಾಗಿ ಉತ್ತರ ಕೊಡೋಕ್ ಹೋಗೋದಿಲ್ಲ.
ಖಂಡಿತ ಇಲ್ಲ. ಅವನು ಕುಲಧರ್ಮದ ಬಗ್ಗೆ ಭಾಷಣ ಮಾಡಲ್ಲ, ವರ್ಣಸಂಕರದ ಬಗ್ಗೇನೋ ಚರ್ಚೆ ಮಾಡಲ್ಲ. ಬದಲಾಗಿ ಅವನು ಅರ್ಜುನನ ಯೋಚನೆಯ ದಿಕ್ಕನ್ನೇ, ಅವನ ಪರ್ಸ್ಪೆಕ್ಟಿವ್ ಅನ್ನೇ ಬದಲಾಯಿಸೋಕ್ ಪ್ರಯತ್ನ ಮಾಡ್ತಾನೆ.
ಹೌದು, ಅವನ ದೃಷ್ಟಿಕೋನವನ್ನೇ ಬದಲಾಯಿಸೋಕ್ ಹೋಗ್ತಾನೆ.
ಇದು ಸಮಸ್ಯೆಯನ್ನ ಬಗೆಹರಿಸುವ ಒಂದು ಅದ್ಭುತ ವಿಧಾನ.
ಆ ಪರ್ಸ್ಪೆಕ್ಟಿವ್ ಬದಲಾಯಿಸೋಕೆ ಕೃಷ್ಣನು ಎರಡನೇ ಅಧ್ಯಾಯದಲ್ಲಿ ತನ್ನ ಮೊದಲ ಮತ್ತು ಮುಖ್ಯವಾದ ಪಾಠವನ್ನ ಹೇಳ್ತಾನೆ, ಆತ್ಮದ ಸ್ವರೂಪ.
ಹೌದು, ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ.
ಅದು ಎಂದೆಂದಿಗೂ ಇರುತ್ತೆ, ಶಾಶ್ವತವಾದದ್ದು ಅಂತ ಹೇಳ್ತಾನೆ. ಇದನ್ನ ಅರ್ಥ ಮಾಡ್ಸೋಕೆ ಒಂದು ಸಿಂಪಲ್ ಉದಾಹರಣೆ ಕೊಡ್ತಾನೆ. ನಾವು ಹಳೇ ಬಟ್ಟೆ ಬಿಟ್ಟು ಹೊಸ ಬಟ್ಟೆ ಹಾಕೊಂಡ ಹಾಗೆ ಆತ್ಮ ಹಳೇ ದೇಹ ಬಿಟ್ಟು ಹೊಸ ದೇಹಕ್ಕೆ ಹೋಗುತ್ತೆ, ಅಷ್ಟೇ.
ನೋಡಿ, ಇದು ಎಷ್ಟು ಚಾಣಾಕ್ಷತನದ ಉತ್ತರ. ಕೃಷ್ಣ ಅರ್ಜುನನ ಗಮನವನ್ನು ತಾತ್ಕಾಲಿಕವಾದ ದೇಹ ಸಂಬಂಧಗಳಿಂದ
ಶಾಶ್ವತವಾದ ಆತ್ಮದ ಕಡೆಗೆ ತಿರುಗಿಸ್ತಿದ್ದಾನೆ.
ಹೌದು, ನೀನು ಕೊಲ್ಲುತ್ತಿರುವುದು ಈ ದೇಹಗಳನ್ನು ಮಾತ್ರ, ಆತ್ಮವನ್ನಲ್ಲ ಅನ್ನೋ ಅರಿವನ್ನು ಮೂಡಿಸ್ತಿದ್ದಾನೆ.
ಅಂದ್ರೆ ಸಮಸ್ಯೆಯ ಸಣ್ಣ ಸಣ್ಣ ವಿವರಗಳಲ್ಲಿ ಸಿಕ್ಕಿ ಹಾಕೊಳ್ಳೋ ಬದಲು ಸಮಸ್ಯೆಯನ್ನ ನೋಡೋ ದೃಷ್ಟಿಯನ್ನೇ ದೊಡ್ಡದ್ ಮಾಡೋದು.
ನಿಖರವಾಗಿ. ಇದೇ ಜ್ಞಾನಯೋಗದ ಮೊದಲ ಹೆಜ್ಜೆ.
ಈಗ ನಮ್ಮ ವಿಷಯಕ್ಕೆ ಬರೋಣ. ಕಾರ್ಯನಿರತ ಜನರಿಗಾಗಿ ಗೀತೆಯ ಅತ್ಯಂತ ಪ್ರಮುಖ ಸಂದೇಶ ಅಂದರೆ ಕರ್ಮಯೋಗ.
ಹೌದು.
ಎರಡನೇ ಅಧ್ಯಾಯದ ಆ ಫೇಮಸ್ ಶ್ಲೋಕ ನಮ್ಗೆಲ್ಲ ಗೊತ್ತಿದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ.
ಕರ್ಮದಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಅದರ ಫಲದಲ್ಲಿ ಎಂದಿಗೂ ಇಲ್ಲ.
ಆದ್ರೆ ಈ ಮಾತನ್ನು ಕೇಳಿದ ತಕ್ಷಣ ಒಂದು ಪ್ರಶ್ನೆ ಬರುತ್ತೆ. ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಆಚರಣೆಯಲ್ಲಿ ಸಾಧ್ಯವೇ?
ಹೌದು, ಎಲ್ಲರಿಗೂ ಬರುವ ಪ್ರಶ್ನೆ ಅದು.
ನಾವು ಕೆಲ್ಸ ಮಾಡೋದೇ ಫಲಿತಾಂಶಕ್ಕಾಗಿ ಅಲ್ವಾ? ಸಂಬಳಕ್ಕಾಗಿ, ಪ್ರಮೋಷನ್ಗಾಗಿ. ಫಲದ ಆಸೆಯೇ ಇಲ್ಲದಿದ್ರೆ ಕೆಲ್ಸ ಮಾಡಲು ಮೋಟಿವೇಶನ್ ಎಲ್ಲಿಂದ ಬರುತ್ತೆ?
ಅತ್ಯುತ್ತಮ ಪ್ರಶ್ನೆ. ಗೀತೆ ಇದಕ್ಕೆ ಉತ್ತರ ಕೊಡುತ್ತೆ. ಫಲದ ಆಸೆ ಬೇಡ ಅಂದ್ರೆ ಸೋಮಾರಿಯಾಗಿ ಕೂತ್ಕೋ ಅಂತ ಅರ್ಥವಲ್ಲ.
ಓ, ಸರಿ.
ಮೂರನೇ ಅಧ್ಯಾಯದಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳ್ತಾನೆ, ಯಾರೂ ಒಂದು ಕ್ಷಣನೂ ಸುಮ್ಮನೆ ಕೂರೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಮುಖ್ಯವಾದದ್ದು ಕೆಲ್ಸ ಬಿಡೋದಲ್ಲ.
ಹಾಗಾದ್ರೆ?
ಕೆಲಸದ ಫಲಿತಾಂಶಕ್ಕೆ ನಮ್ಮನ್ನು ನಾವು ಅಂಟಿಸ್ಕೊಳ್ಬಾರ್ದು. ಯಶಸ್ಸು ಬಂದ್ರೆ ಹಿಗ್ಗೋದು, ಸೋಲು ಬಂದ್ರೆ ಕುಗ್ಗೋದು, ಇದನ್ನ ಬಿಡಬೇಕು.
ಓ, ಇದನ್ನೇ ಇವತ್ತಿನ ಕಾರ್ಪೊರೇಟ್ ಜಗತ್ತಿನಲ್ಲಿ ಇಮೋಷನಲ್ ರೆಸಿಲಿಯನ್ಸ್ ಅಂತಾರಲ್ಲ, ಅದು.
ಕರೆಕ್ಟ್. ನಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಗೀತೆ ಕೊಟ್ಟ ಪ್ರಾಯೋಗಿಕ ವಿಧಾನ ಇದು. ಸಮತ್ವಂ ಯೋಗ ಉಚ್ಯತೆ, ಅಂದ್ರೆ ಸುಖ, ದುಃಖ, ಲಾಭ, ನಷ್ಟ.
ಜಯ ಅಪಜಯಗಳಲ್ಲಿ ಸಮಾನವಾಗಿ ಇರುವುದೇ ಯೋಗ.
ಹೌದು.
ಇದಕ್ಕೆ ಉದಾಹರಣೆಯಾಗಿ ಮೂರನೇ ಅಧ್ಯಾಯದಲ್ಲಿ ರಾಜ ಜನಕನ ಬಗ್ಗೆ ಹೇಳಲಾಗಿದೆ ಅಲ್ವಾ?
ಹೌದು, ಅವನು ತನ್ನ ಕರ್ತವ್ಯಗಳನ್ನು ಮಾಡಿಯೇ ಜ್ಞಾನಿಯಾದ ಅಂತ. ಕರ್ಮದ ಮಹತ್ವವನ್ನ ತೋರಿಸುತ್ತೆ.
ಇಲ್ಲಿ ಇನ್ನೊಂದು ವಿಷಯ ಇದೆ, ಆ ಮೂರು ಗುಣಗಳ ಬಗ್ಗೆ.
ಓ, ಸತ್ವ, ರಜಸ್, ತಮಸ್.
ಹೌದು. ಗೀತೆ ಹೇಳೋ ಪ್ರಕಾರ ಒಂದೇ ಕೆಲಸವನ್ನು ಮೂರು ತರಹದ ಜನ ಮೂರು ರೀತಿ ಮಾಡ್ತಾರೆ.
ಹೇಗೆ?
ಸಾತ್ವಿಕ ವ್ಯಕ್ತಿ ತನ್ನ ಕರ್ತವ್ಯ ಅಂತ ತಿಳಿದು ಶಾಂತವಾಗಿ ಫಲದ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ದೆ ಮಾಡ್ತಾನೆ. ರಾಜಸಿಕ ವ್ಯಕ್ತಿ ಅದೇ ಕೆಲಸವನ್ನ ದೊಡ್ಡ ಫಲಿತಾಂಶದ ಆಸೆ, ಪೈಪೋಟಿ, ಹೆಸರು ಮಾಡಬೇಕು ಅನ್ನೋ ಹಂಬಲದಿಂದ ಮಾಡ್ತಾನೆ.
ಇನ್ನು ತಾಮಸಿಕ ವ್ಯಕ್ತಿ?
ಅವನು ಆಲಸ್ಯದಿಂದ, ಇಷ್ಟವಿಲ್ಲದೆ ಅಥವಾ ಬೇರೆಯವರಿಗೆ ತೊಂದರೆ ಕೊಡೋಕೆ ಅಂತ ಮಾಡ್ತಾನೆ. ನೋಡಿ, ಕ್ರಿಯೆ ಒಂದೇ, ಆದರೆ ಅದರ ಹಿಂದಿನ ಮನೋಭಾವ ಬೇರೆ ಬೇರೆ.
ಅಂದ್ರೆ ಕರ್ಮಯೋಗ ಅಂದ್ರೆ ನಮ್ಮ ಕ್ರಿಯೆಗಳನ್ನು ನಿಧಾನವಾಗಿ ತಾಮಸಿಕ ಮತ್ತು ರಾಜಸಿಕದಿಂದ ಸಾತ್ವಿಕದೆಡೆಗೆ ಕೊಂಡೊಯ್ಯುವುದು.
ನಿಖರವಾಗಿ.
ಅದ್ಭುತ! ಹಾಗಾದ್ರೆ ಕೇವಲ ಹೊರಗಿನಿಂದ ಕೆಲ್ಸ ಬಿಟ್ಟಂತೆ ನಟಿಸಿ ಮನಸ್ಸಿನಲ್ಲೇ ಅದರ ಬಗ್ಗೆ ಯೋಚಿಸುವರ ಬಗ್ಗೆ ಏನ್ ಹೇಳುತ್ತೆ ಗೀತೆ?
ಅದನ್ನೇ ಮೂರನೇ ಅಧ್ಯಾಯದಲ್ಲಿ ಮಿಥ್ಯಾಚಾರ ಅಂದ್ರೆ ಕಪಟತನ ಅಂತ ಕರೆಯಲಾಗಿದೆ.
ಅಂತಹ ವ್ಯಕ್ತಿ ಕಪಟಿ.
ಹೌದು. ಐದನೇ ಅಧ್ಯಾಯದಲ್ಲಿ ಇದನ್ನೇ ಇನ್ನಷ್ಟು ಸ್ಪಷ್ಟಪಡಿಸಲಾಗಿದೆ. ಹೆಚ್ಚಿನ ಜನರಿಗೆ ಕರ್ಮವನ್ನೇ ಬಿಟ್ಟು ಸನ್ಯಾಸಿಯಾಗುವುದಕ್ಕಿಂತ ಫಲದ ಮೇಲಿನ ಆಸೆಯನ್ನು ಬಿಟ್ಟು ಕರ್ಮ ಮಾಡುವುದೇ ಶ್ರೇಷ್ಠ ಮತ್ತು ಸುಲಭವಾದ ಮಾರ್ಗ.
ಕರ್ಮಯೋಗ ಅಂದ್ರೆ ನಮ್ಮ ಹೊರಗಿನ ಕ್ರಿಯೆಗಳನ್ನು ಸರಿಪಡಿಸ್ಕೊಳ್ಳೋದು, ಸರಿ. ಆದ್ರೆ ನಮ್ಮ ಒಳಗಿನ ಗೊಂದಲ, ಮನಸ್ಸಿನ ಚಂಚಲತೆ, ಅದನ್ನ ನಿಭಾಯಿಸೋದು ಹೇಗೆ? ಗೀತೆ ಇದ್ರ ಬಗ್ಗೆ ಏನಾದ್ರೂ ದಾರಿ ತೋರಿಸ್ತದೆಯಾ?
ಖಂಡಿತ. ಹೊರಗಿನ ಕ್ರಿಯೆಗಳಿಗೆ ಕರ್ಮಯೋಗವಿದ್ದಂತೆ ಒಳಗಿನ ಮನಸ್ಸಿಗೆ ಜ್ಞಾನ, ಭಕ್ತಿ ಮತ್ತು ಧ್ಯಾನ ಯೋಗಗಳಿವೆ.
ಹಾಗಾದ್ರೆ ಜ್ಞಾನಯೋಗದ ಬಗ್ಗೆ ಹೇಳಿ. ನಾಲ್ಕನೇ ಅಧ್ಯಾಯದಲ್ಲಿ ಒಂದು ಅದ್ಭುತ ಮಾತು ಬರುತ್ತೆ. ಹೇಗೆ ಉರಿಯುವ ಬೆಂಕಿ ಕಟ್ಟಿಗೆಯನ್ನು ಬೂದಿ ಮಾಡುತ್ತದೆಯೋ ಹಾಗೆಯೇ ಜ್ಞಾನವೆಂಬ ಬೆಂಕಿಯು ಎಲ್ಲ ಕರ್ಮಗಳನ್ನು ಸುಟ್ಟು ಬೂದಿ ಮಾಡುತ್ತದೆ. ಇದರ ಅರ್ಥವೇನು?
ಇಲ್ಲಿ ಜ್ಞಾನ ಅಂದ್ರೆ ಬರೀ ಪುಸ್ತಕ ಓದಿ ವಿಷಯ ತಿಳ್ಕೊಳ್ಳೋದಲ್ಲ. ಇದು ತನ್ನ ನಿಜ ಸ್ವರೂಪ.
ಅಂದ್ರೆ?
ಅಂದ್ರೆ ತಾನು ಕೇವಲ ಈ ದೇಹವಲ್ಲ, ತಾನು ಆತ್ಮ ಅನ್ನೋದನ್ನ ಅರಿಯೋದು ಮತ್ತು ತಾನು ಮಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ಅದರ ಪ್ರತಿಯೊಂದು ಭಾಗದಲ್ಲೂ ಆ ದೈವತ್ವವನ್ನ ಕಾಣೋದು.
ಅರ್ಪಣೆಯು ಬ್ರಹ್ಮ, ಹವಿಸ್ಸು ಬ್ರಹ್ಮ ಅನ್ನೋ ಶ್ಲೋಕ ಇದನ್ನೇ ಹೇಳುತ್ತಾ.
ಹೌದು, ಮಾಡುವ ಕೆಲಸವನ್ನೇ ಪೂಜೆಯನ್ನಾಗಿಸುವುದು.
ಇದು
ಸ್ವಲ್ಪ ಕಷ್ಟದ ದಾರಿ ಅಂತ ಅನಿಸುತ್ತೆ. ಇದಕ್ಕಿಂತ ಸರಳವಾದ ದಾರಿ ಇದೆಯಾ?
ಖಂಡಿತ ಇದೆ. ಅದೇ ಭಕ್ತಿಯ ಮಾರ್ಗ. ಇದು ನೇರ ಮತ್ತು ಹೃದಯಕ್ಕೆ ಹತ್ತಿರವಾದದ್ದು. ಒಂಬತ್ತನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳ್ತಾನೆ, ಯಾರು ನನಗೆ ಪ್ರೀತಿಯಿಂದ ಒಂದು ಎಲೆ, ಒಂದು ಹೂವು, ಒಂದು ಹಣ್ಣು ಅಥವಾ ಸ್ವಲ್ಪ ನೀರನ್ನು ಅರ್ಪಿಸ್ತಾರೋ ಆ ಶುದ್ಧ ಮನಸ್ಸಿನ ಭಕ್ತನು ಕೊಟ್ಟಿದ್ದನ್ನು ನಾನು ಸಂತೋಷದಿಂದ ಸ್ವೀಕರಿಸುತ್ತೇನೆ.
ಹೌದು. ಇಲ್ಲಿ ಮುಖ್ಯವಾದದ್ದು ನಾವು ಏನು ಕೊಡುತ್ತೇವೆ ಎನ್ನುವುದಕ್ಕಿಂತ ಯಾವ ಭಾವನೆಯಿಂದ ಕೊಡುತ್ತೇವೆ ಅನ್ನೋದು.
ಅಂದ್ರೆ ದೇವರಿಗೆ ನಮ್ಮ ಆಡಂಬರ ಬೇಕಾಗಿಲ್ಲ, ಬರೀ ಭಕ್ತಿ ಸಾಕು ಅಂತ.
ನಿಖರವಾಗಿ. 12ನೇ ಅಧ್ಯಾಯದಲ್ಲಿ ಹೇಳಿದ ಹಾಗೆ ನಿರಾಕಾರ, ಕಣ್ಣಿಗೆ ಕಾಣದ ತತ್ವವನ್ನು ಪೂಜಿಸುವುದು ಸಾಮಾನ್ಯ ಜನರಿಗೆ ಕಷ್ಟ.
ಹೌದು.
ಅದಕ್ಕಿಂತ ದೇವರ ಒಂದು ರೂಪವನ್ನು ಮನಸ್ಸಿನಲ್ಲಿಟ್ಟು ಪೂಜಿಸುವುದು ಸುಲಭ.
ಭಕ್ತರಲ್ಲೂ ಬೇರೆ ಬೇರೆ ವಿಧಗಳಿವೆಯಂತೆ ಅಲ್ವಾ?
ಇದೆ. 7ನೇ ಅಧ್ಯಾಯದಲ್ಲಿ 4 ತರಹದ ಭಕ್ತರ ಬಗ್ಗೆ ಹೇಳಲಾಗಿದೆ. ಆರ್ತ ಅಂದ್ರೆ ಕಷ್ಟದಲ್ಲಿರುವಾಗ ದೇವರನ್ನು ನೆನೆಯುವನು. ಜಿಜ್ಞಾಸು ಅಂದ್ರೆ ದೇವರ ಬಗ್ಗೆ ತಿಳಿಯುವ ಕುತೂಹಲ ಇರುವನು.
ಅರ್ಥಾರ್ಥಿ.
ಹೌದು, ಹಣ ಆಸ್ತಿ ಕೇಳುವನು. ಮತ್ತು ಜ್ಞಾನಿ ಎಂದ್ರೆ ದೇವರನ್ನು ತಿಳಿದವನು. ಇವರೆಲ್ಲರೂ ಒಳ್ಳೆಯವರೇ, ಆದರೆ ಇವರಲ್ಲಿ ಜ್ಞಾನಿಯೇ ನನಗೆ ಅತ್ಯಂತ ಪ್ರಿಯ ಅಂತ ಕೃಷ್ಣ ಹೇಳ್ತಾನೆ.
ಇನ್ನು ಧ್ಯಾನ ಯೋಗ, ಇದು ಇವತ್ತಿನ ದಿನಗಳಲ್ಲಿ ಬಹಳ ಚಾಲ್ತಿಯಲ್ಲಿದೆ. 6ನೇ ಅಧ್ಯಾಯದಲ್ಲಿ ದೀನ ಬಗ್ಗೆ ಪ್ರಾಯೋಗಿಕ ಸಲಹೆಗಳಿವೆ ಅಲ್ವಾ?
ಹೌದು. ಸ್ಥಿರವಾದ ಆಸನದಲ್ಲಿ ಕುಳಿತು ದೇಹ, ಕತ್ತು ಮತ್ತು ತಲೆಯನ್ನು ನೇರವಾಗಿಟ್ಟು ದೃಷ್ಟಿಯನ್ನು ಮೂಗಿನ ತುದಿಯಲ್ಲಿ ಕೇಂದ್ರೀಕರಿಸಬೇಕು.
ಆಹಾರ ನಿದ್ರೆ ಬಗ್ಗೆನೂ ಹೇಳಿದೆ.
ಹೌದು, ಆಹಾರ ನಿದ್ರೆಯಲ್ಲಿ ಅತಿಯಾಗಬಾರ್ದು, ಮಿತವಾಗಿರಬೇಕು ಅಂತ ಹೇಳಲಾಗಿದೆ. ಆಗ ಅರ್ಜುನ ನಮ್ಮೆಲ್ಲರ ಪರವಾಗಿ ಒಂದು ಪ್ರಶ್ನೆ ಕೇಳ್ತಾನೆ.
ಹೌದು, ಅದ್ಭುತವಾದ ಪ್ರಶ್ನೆ. ಕೃಷ್ಣ, ಈ ಮನಸ್ಸಿದೆಯಲ್ಲ, ಇದು ಮಹಾ ಚಂಚಲ, ಹಠಮಾರಿ.
ಇದನ್ನು ಹಿಡಿದಿಡುವುದು ಗಾಳಿಯನ್ನು ಹಿಡಿದಿಟ್ಟ ಹಾಗೆ ಕಷ್ಟ ಅಂತಾನೆ.
ಇದು ಧ್ಯಾನ ಮಾಡಲು ಪ್ರಯತ್ನಿಸಿದ ಪ್ರತಿಯೊಬ್ಬರ ಅನುಭವ.
ಅದಕ್ಕೆ ಕೃಷ್ಣನ ಉತ್ತರವೂ ಅಷ್ಟೇ ಪ್ರಾಯೋಗಿಕವಾಗಿದೆ. ಅರ್ಜುನ, ನೀನು ಹೇಳಿದ್ದು ನಿಜ, ಮನಸ್ಸನ್ನು ನಿಗ್ರಹಿಸುವುದು ಕಷ್ಟವೇ.
ಆದರೆ
ಅಭ್ಯಾಸ ಮತ್ತು ವೈರಾಗ್ಯದಿಂದ ಅದನ್ನು ಹಿಡಿತಕ್ಕೆ ತರಬಹುದು ಅಂತ ಹೇಳ್ತಾನೆ. ಅಭ್ಯಾಸ ಅಂದ್ರೆ ಮತ್ತೆ ಮತ್ತೆ ಪ್ರಯತ್ನ ಮಾಡೋದು. ವೈರಾಗ್ಯ ಅಂದ್ರೆ ಅನಾವಶ್ಯಕ ವಿಷಯಗಳಿಂದ ಮನಸ್ಸನ್ನು ದೂರವಿಡೋದು.
ಒಂದು ವೇಳೆ ಈ ದಾರಿಯಲ್ಲಿ ಸೋತ್ರೆ ಏನಾಗುತ್ತೆ ಅನ್ನೋ ಪ್ರಶ್ನೆಗೂ ಉತ್ತರ ಇದೆಯಾ?
ಹೌದು, ಅಂಥ ವ್ಯಕ್ತಿಯ ಪ್ರಯತ್ನ ವ್ಯರ್ಥವಾಗುವುದಿಲ್ಲ. ಅವನು ಮುಂದಿನ ಜನ್ಮದಲ್ಲಿ ಒಳ್ಳೆಯ ಕುಟುಂಬದಲ್ಲಿ ಹುಟ್ಟಿ ತನ್ನ ಹಳೆಯ ಸಂಸ್ಕಾರದ ಬಲದಿಂದ ಸಾಧನೆಯನ್ನು ಮುಂದುವರಿಸ್ತಾನೆ.
ಇದೊಂದು ದೊಡ್ಡ ಭರವಸೆ.
ಖಂಡಿತ.
ಗೀತೆ ಮಾನವನ ಸ್ವಭಾವವನ್ನು ವಿಶ್ಲೇಷಿಸಲು ಒಂದು ಚೌಕಟ್ಟನ್ನು ಕೊಡುತ್ತೆ ಅಂತ ಕೇಳಿದ್ದೇನೆ. ಅದೇ ದೈವಿ ಮತ್ತು ಆಸುರಿ ಸಂಪತ್ತು.
ಹೌದು, 16ನೇ ಅಧ್ಯಾಯದಲ್ಲಿ ಮನುಷ್ಯರ ಗುಣಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತು.
ದೈವಿ ಗುಣಗಳು ಅಂದ್ರೆ?
ಭಯವಿಲ್ಲದಿರುವುದು, ಮನಸ್ಸಿನ ಶುದ್ಧಿ, ಅಹಿಂಸೆ, ಸತ್ಯ, ಕೋಪ ಮಾಡಿಕೊಳ್ಳದಿರುವುದು, ಕ್ಷಮೆ. ಇವೆಲ್ಲ ನಮ್ಮನ್ನು ಉನ್ನತ ಸ್ಥಿತಿಗೆ ಕೊಂಡೊಯ್ತವೆ.
ಹಾಗಾದ್ರೆ ಆಸುರಿ ಗುಣಗಳು ಯಾವುವು?
ದಂಭ, ದರ್ಪ, ಅತಿಯಾದ ಅಭಿಮಾನ, ಕ್ರೋಧ, ಕಠೋರವಾಗಿ ಮಾತನಾಡುವುದು ಮತ್ತು ಅಜ್ಞಾನ.
ಇವು ನಮ್ಮನ್ನು ಬಂಧನದಲ್ಲಿ ಸಿಲುಕಿಸುತ್ತವೆ.
ಹೌದು. ಈ ಚರ್ಚೆಯ ಕೊನೆಯಲ್ಲಿ ಗೀತೆ ಒಂದು ನೇರವಾದ ಮತ್ತು ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಡುತ್ತೆ. ನರಕಕ್ಕೆ 3 ದ್ವಾರಗಳಿವೆ.
ಯಾವುವು?
ಕಾಮ, ಕ್ರೋಧ ಮತ್ತು ಲೋಭ. ಅಂದ್ರೆ ಅತಿಯಾದ ಆಸೆ, ಕೋಪ ಮತ್ತು ದುರಾಸೆ.
ಆದ್ದರಿಂದ ತನ್ನ ಒಳ್ಳೆಯದನ್ನು ಬಯಸುವವನು ಈ ಮೂರನ್ನು ಬಿಟ್ಟು ಬಿಡಬೇಕು.
ಇದು ಯಾವುದೇ ಸಂಕೀರ್ಣ ತತ್ವಶಾಸ್ತ್ರವಿಲ್ಲದ ನೇರವಾದ ನೈತಿಕ ಮಾರ್ಗದರ್ಶನ.
ಖಂಡಿತ.
ಹಾಗಾದ್ರೆ ನಾವಿಷ್ಟೊತ್ತು ಚರ್ಚೆ ಮಾಡಿದ್ದರ ಸಾರಾಂಶ ಏನು? ಯುದ್ಧಭೂಮಿಯಲ್ಲಿ ಅರ್ಜುನನ ಗೊಂದಲದಿಂದ ಶುರು ಮಾಡಿ ಕರ್ಮ, ಜ್ಞಾನ, ಭಕ್ತಿಯ ದಾರಿಗಳನ್ನು ನೋಡಿದೆವು. ಕಾರ್ಯನಿರತ ಜನರಿಗಾಗಿ ಇರುವ ಈ ಗೀತೆಯ ಸಾರಾಂಶ ಹೆಚ್ಚು ಸಮತೋಲಿತ ಮತ್ತು ಅರ್ಥಪೂರ್ಣ ಜೀವನ ನಡೆಸಲು ಅನೇಕ ಪ್ರಾಯೋಗಿಕ ದಾರಿಗಳನ್ನು ತೋರಿಸಿಕೊಡುತ್ತೆ.
ಕೊನೆಯದಾಗಿ 18ನೇ ಅಧ್ಯಾಯದಲ್ಲಿ ಕೃಷ್ಣ ಇವೆಲ್ಲದರ ಸಾರವನ್ನು ಒಂದೇ ಶ್ಲೋಕದಲ್ಲಿ ಹೇಳ್ತಾನೆ.
ಯಾವುದು ಅದು?
ಎಲ್ಲಾ ದಾರಿಗಳನ್ನು ವಿವರಿಸಿದ ಮೇಲೆ ಅವನು ಒಂದು ಭರವಸೆಯ ಮಾತನ್ನು ಹೇಳ್ತಾನೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ.
ಎಲ್ಲ ಧರ್ಮಗಳನ್ನು, ಅಂದ್ರೆ ಎಲ್ಲ ಕರ್ತವ್ಯಗಳ ಫಲದ ಮೇಲಿನ ಆಸೆಯನ್ನು ಬಿಟ್ಟು ನನ್ನೊಬ್ಬನನ್ನೇ ಶರಣಾಗು.
ನಾನು ನಿನ್ನನ್ನು ಎಲ್ಲ ಪಾಪಗಳಿಂದ ಮುಕ್ತಗೊಳಿಸುತ್ತೇನೆ, ಚಿಂತಿಸಬೇಡ. ಇದು ಎಲ್ಲ ಯೋಗಗಳನ್ನು, ಎಲ್ಲ ಮಾರ್ಗಗಳನ್ನು ಕೊನೆಗೆ ಶರಣಾಗತಿ ಮತ್ತು ನಂಬಿಕೆಯಲ್ಲಿ ಒಂದುಗೂಡಿಸುತ್ತದೆ.
ಈ ಒಂದು ಮಾತಿನಿಂದ ಅರ್ಜುನನಲ್ಲಿದ್ದ ಎಲ್ಲ ಗೊಂದಲವೂ ಮಾಯವಾಗುತ್ತೆ.
ಹೌದು.
ಅವನು ಹೇಳ್ತಾನೆ, ಕೃಷ್ಣ, ನನ್ನ ಮೋಹ ನಾಶವಾಯಿತು, ನನಗೆ ಜ್ಞಾನ ಬಂದಿದೆ, ನನ್ನ ಎಲ್ಲಾ ಸಂದೇಹಗಳು ಹೋದವು.
ಈಗ ನೀನು ಹೇಳಿದಂತೆ ಮಾಡುತ್ತೇನೆ.
ಗೊಂದಲದಲ್ಲಿದ್ದ ಯೋಧ ಈಗ ಸ್ಪಷ್ಟತೆಯಿಂದ ಕೂಡಿದ ಕರ್ಮಯೋಗಿಯಾಗಲು ಸಿದ್ಧನಾಗಿದ್ದಾನೆ.
ಹೌದು. ಈ ಪಠ್ಯವು ಕೊನೆಯಾಗುವುದು ಒಂದು ಅದ್ಭುತ ಮಾತಿನೊಂದಿಗೆ. ಎಲ್ಲಿ ಯೋಗೇಶ್ವರನಾದ ಕೃಷ್ಣನಿರುವನೋ, ಎಲ್ಲಿ ಧನುರ್ಧರನಾದ ಪಾರ್ಥನಿರುವನೋ, ಅಲ್ಲಿ ಸಂಪತ್ತು, ವಿಜಯ, ಸಮೃದ್ಧಿ ಮತ್ತು ಸ್ಥಿರವಾದ ನೀತಿ ಇರುತ್ತದೆ. ಇಲ್ಲಿ ಕೃಷ್ಣನು ಜ್ಞಾನ, ಅರಿವು ಅಥವಾ ವಿವೇಕವನ್ನು ಪ್ರತಿನಿಧಿಸಿದರೆ, ಅರ್ಜುನನು ಕ್ರಿಯೆ, ಶಕ್ತಿ ಅಥವಾ ಕಾರ್ಯವನ್ನು ಪ್ರತಿನಿಧಿಸುತ್ತಾನೆ.
ಜ್ಞಾನ ಮತ್ತು ಕ್ರಿಯೆಯ ಸಂಗಮ.
ಹೌದು. ಹಾಗಾದ್ರೆ ನಾವು ಚಿಂತನೆಗೆ ಬಿಡುವ ಪ್ರಶ್ನೆ ಇದು. ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ನಮ್ಮ ಅರ್ಜುನನನ್ನು, ಅಂದರೆ ನಮ್ಮ ಕ್ರಿಯೆಗಳನ್ನು, ನಮ್ಮೊಳಗಿನ ಕೃಷ್ಣ, ಅಂದರೆ ನಮ್ಮ ವಿವೇಕ ಮತ್ತು ಸರಿಯಾದ ಜ್ಞಾನದಿಂದ ಹೇಗೆ ಮುನ್ನಡೆಸಬಹುದು?
ಪ್ರತಿಯೊಬ್ಬರೂ ತಮ್ಮ ಜ್ಞಾನ ಮತ್ತು ಕ್ರಿಯೆಯ ನಡುವೆ ಆ ಸಮತೋಲನವನ್ನು ಹೇಗೆ ಕಂಡುಕೊಳ್ಳಬಹುದು? ಇದು ಚಿಂತನೆಗೆ ಬಿಟ್ಟ ಪ್ರಶ್ನೆ.